ವೈರಲ್ ಆಗಿದೆ.
ಕೆ ಪಿ ಸಿ ಸಿ ಸಂಯೋಜಕರು, ಬ್ಲಾಕ್ ಕಾಂಗ್ರೆಸ್ಸು ಎರಡೂ ಕಾಂಗ್ರೆಸ್ ಪಕ್ಷಕ್ಕೇನು ಸಂಬಂಧ ಇಲ್ಲ. ಅದು ವೈಯಕ್ತಿಕ ಅವರು ಅವರು ಏನೋ ಭಿನ್ನಾಭಿಪ್ರಾಯ ಬಂದು ಒಬ್ರಿಗೊಬ್ರು ಇಂಟ್ರಾಗೇಷನ್ ಆಗಿದ್ದು ಬಿಟ್ಟರೆ ಪಕ್ಷಕ್ಕೆ ಈ ಘಟನೆಗೆ ಏನೂ ಸಂಬಂಧ ಇಲ್ಲ.
ಸರ್, ಕೆಲವೊಂದಿಷ್ಟು ಪಕ್ಷದ ವಿಚಾರಗಳು ಕೂಡ ಆ ಆಡಿಯೋದಲ್ಲಿ ವೈರಲ್ ಆಗಿದೆ ಸರ್, ಮಾತಾಡಿದ್ದಾರೆ.
ನೋಡ್ರಿ, ಅದು ಅವ್ರ ವೈಯಕ್ತಿಕ, ಅವ್ರನ್ನ ಕೇಳ್ಬೇಕು ನಾವು. ಅವ್ರನ್ನ ಕೇಳಿದ್ರೆ ಯಾರು ಮಾತಾಡಿದಾರಲ್ಲ ಅವ್ರನ್ನ ಕೇಳ್ಬೇಕು. ನಮ್ಮನ್ನ ಕೇಳಿದ್ರೆ ಏನು ಹೇಳೋಣ ನಾವು? ನನ್ನ ಕಡೆ ಬಂದ್ರೆ ಮಧ್ಯಸ್ಥಿಕೆ ವಹಿಸ್ಬೋದು, ಬರ್ಲಿಕ್ಕಂದ್ರೆ ಏನು ಮಾಡಲಿ? ಕಡೆ ಬಂದೇ ಇಲ್ಲ ಅದು, ನಾ ಏನು ಮಾಡೋಣ?
ಅವರೇ
ಹೋದವ್ರು ಅವ್ರ ಮೇಲೆ ಡಿ ಸಿ ಎಮ್ ಅವ್ರು ಆ್ಯಕ್ಷನ್ ತೊಗೋಬೇಕು.
Sir sir
viral ಆಗಿದೆ.
ಕೆ ಪಿ ಸಿ ಸಿ ಸಂಯೋಜಕರು, ಬ್ಲಾಕ್ ಕಾಂಗ್ರೆಸ್ಸು ಎರಡೂ ಕಾಂಗ್ರೆಸ್ ಪಕ್ಷಕ್ಕೇನು ಸಂಬಂಧ ಇಲ್ಲ. ಅದು ವೈಯಕ್ತಿಕ ಅವರು ಅವರು ಏನೋ ಭಿನ್ನಾಭಿಪ್ರಾಯ ಬಂದು ಒಬ್ರಿಗೊಬ್ರು ಇಂಟ್ರಾಗೇಷನ್ ಆಗಿದ್ದು ಬಿಟ್ಟರೆ ಪಕ್ಷಕ್ಕೆ ಈ ಘಟನೆಗೆ ಏನೂ ಸಂಬಂಧ ಇಲ್ಲ.
ಸರ್, ಕೆಲವೊಂದಿಷ್ಟು ಪಕ್ಷದ ವಿಚಾರಗಳು ಕೂಡ ಆ ಆಡಿಯೋದಲ್ಲಿ ವೈರಲ್ ಆಗಿದೆ ಸರ್, ಮಾತಾಡಿದ್ದಾರೆ.
ನೋಡ್ರಿ, ಅದು ಅವ್ರ ವೈಯಕ್ತಿಕ, ಅವ್ರನ್ನ ಕೇಳ್ಬೇಕು ನಾವು. ಅವ್ರನ್ನ ಕೇಳಿದ್ರೆ ಯಾರು ಮಾತಾಡಿದಾರಲ್ಲ ಅವ್ರನ್ನ ಕೇಳ್ಬೇಕು. ನಮ್ಮನ್ನ ಕೇಳಿದ್ರೆ ಏನು ಹೇಳೋಣ ನಾವು? ನನ್ನ ಕಡೆ ಬಂದ್ರೆ ಮಧ್ಯಸ್ಥಿಕೆ ವಹಿಸ್ಬೋದು, ಬರ್ಲಿಕ್ಕಂದ್ರೆ ಏನು ಮಾಡಲಿ? ಕಡೆ ಬಂದೇ ಇಲ್ಲ ಅದು, ನಾ ಏನು ಮಾಡೋಣ?
ಅವರೇ.
ಹೋದವ್ರು ಅವ್ರ ಮೇಲೆ ಡಿ ಸಿ ಎಮ್ ಅವ್ರು ಆ್ಯಕ್ಷನ್ ತೊಗೋಬೇಕು.
sir sir.